ಎಲ್ಲರಿಗೂ ನಮಸ್ಕಾರಗಳು. ಕವಿತೆಯ ಹೆಸರು Matte Hoo Aralabahude. ಆಸೆ ಎಂಬುದು ಅರಸಿಂಗಲ್ಲದೆ ಶಿವಭಕ್ತರಿಗುಂಟೆ ಅಯ್ಯ, ಈ ಸಕ್ಕಿ ಆಸೆ ನಿಮಗೇಕೆ ಮಾರಯ್ಯ ಎಂದು ಕೇಳಿದಳಂದು ಆಯ್ದಕ್ಕಿಲ್ಲಕ್ಕಮ್ಮ. ಇದ್ದಷ್ಟು ಬಳೆದು ತರಬಾರದೆ ಎಂದು ಕೇಳುತ್ತಿದ್ದಾಳೆ ಇಂದು ನಮ್ಮ ಮೇಡಮಮ್ಮ. ಗಂಡ ಮೋಹಿಸಿ ಹೆಣ್ಣು ಹಿಡಿದಡೆ ಅದು ಒಬ್ಬರ ಒಡವೆ ಎಂಬರು, ಹೆಣ್ಣು ಮೋಹಿಸಿ ಗಂಡ ಹಿಡಿದಡೆ ಉತ್ತರವಾವುದೆಂಬರು ಎಂದು ಕೇಳಿದಳ ಅಂದು ನಮ್ಮ ಗೊಗ್ಗವ್ವೆ. ಮಗನು ತನ್ನ ಸೊಸೆಯನ್ನು ಪ್ರೀತಿಸದೆ ಮೋಹಿಸದೆ ಕಡಿದು ತುಂಡು ಮಾಡುವುದನ್ನು ಕಣ್ಣಾರೆ ಕಾಣುತ್ತಿದ್ದಾಳೆ ಇಂದಿನ ಚೆನ್ನವ್ವೆ. ಕುರಿ ಕೋಳಿ ಕಿರಿಮೀನು ತಿಂಬವರಿಗೆಲ್ಲ ಕುಲೆಜರ್ ಎಂದೆಂಬರು. ಶಿವಗೆ ಪಂಚಾಮೃತ ಕೊಡುವ ಗೋವ ತಿಂಬ ನಮಗೇಕೆ ಕೀಳು ಜಾತಿ ಎಂಬರು ಎಂದು ಕೇಳಿದಳ ಅಂದು ಪುಣ್ಯಸ್ತ್ರೀ ಕಾಳವ್ವೆ. ಗೋಮಾಂಸವನ್ನು ನಿಷೇಧಿಸಬೇಕೆಂದು ಹೋರಾಟ ಮಾಡಿ ಲಾಠಿ ತಿರುಗಿಸುತ್ತಿರುವವರನ್ನು ಸನ್ಮಾನಿಸುತ್ತಿದ್ದಾಳೆ ನಮ್ಮ ಶೋಭವ್ವೆ. ಲಂಚ ವಂಚನಕ್ಕೆ ಕೈವಡ್ಡಲಾರೆನೆಂದು ಅಂದು ಕಟುವಾಗಿ ಹೇಳಿದಳು ಸತ್ಯಕ್ಕ. ಲಂಚದ ಮಂಚವವೇರಿ ಕುಳಿತು ಕುಪ್ಪಳಿಸುತ್ತಿದ್ದಾರೆ ಇಂದಿನ ನಮ್ಮ ಸಚಿವೆಯಕ್ಕ, ಶಾಸಕಿಯಕ್ಕ. ತೀರ್ಥಯಾತ್ರೆಗೇಕೆ ಹೋಗುವಿರೆಂದು ಕೇಳಿದರ ಅಂದು ಅಕ್ಕಮ್ಮ ನೀಲಮ್ಮ. ಶಕ್ತಿ ಯೋಜನೆ ಅಡಿ ತೀರ್ಥಯಾತ್ರೆಗೆಂದು ಬಸ್ಸು ಹತ್ತಿ ಹೊರಟಿದ್ದಾರೆಂದು ಕಮಲಮ್ಮ ವಿಮಲಮ್ಮ. ನೀವು ಕಾಣಿರೆ ನೀವು ಕಾಣಿರೆ ಎಂದು ಚನ್ನಮಲ್ಲಿಕಾರ್ಜುನನ್ನು ಹುಡುಕುತ್ತಿದ್ದಳು ಅಂದು ಮಹಾದೇವಿ ಅಕ್ಕ. ಈ ಗಂಡಸರ ಸಹವಾಸವೇ ಬೇಡವೆಂದು ಹೋರಾಟ ಮಾಡುತ್ತಿದ್ದಾರೆ ಇಂದು ನೀಲಕ್ಕ ಮೀನಕ್ಕ. ಕಟಕರು ತುಂಬಿರುವ ಕಲ್ಯಾಣದಲ್ಲಿ ಮತ್ತೆ ಪಣತೆ ಬೆಳಗಬಹುದೇ? ಕೊಳೆತು ನಾರುತ್ತಿರುವ ಸಂಗಮದಲ್ಲಿ ಮತ್ತೆ ಹೂ ಅರಳಬಹುದೇ? ಧನ್ಯವಾದಗಳು.